Hey everyone, welcome back to my YouTube channel. ನಿಮಗೂ ನಂತರ ತುಂಬ ಲಾಂಗ್ ಹೇರ್ ಬೇಕಾ, ತುಂಬ ತಿಕ್ಕಾಗಿ ಮತ್ತು ಶೈನಿಂಗ್ ಆಗಿರೋ ಅಂಥದ್ದು? ನನ್ನ ಹೇರ್ ಬಂದು ವೇವ್ಸ್ ಅಂದರೆ ಸ್ವಲ್ಪ ಈ ಕಡೆ ಸ್ಟ್ರೈಟು ಅಲ್ಲ, ಈ ಕಡೆ ಕರ್ಲಿನೂ ಅಲ್ಲ, ಆ ಥರ ನನ್ನ ಕೂದಲು. ಬಟ್ ನನ್ನ ಕೂದಲು ತುಂಬ ಲಾಂಗ್ ತಿಕ್ಕಾಗಿರೋ ಅಂಥ ಸೀಕ್ರೆಟ್ಸ್ನ ನಿಮ್ಗೆ ಒಂದು ಹೇಳ್ತಾ ಇದ್ದೀನಿ. ಎಲ್ಲ ನಾನು ಮಾಡ್ಕೊಳ್ಳೋದು ಹೋಮ್ ಮೇಡ್ ಮತ್ತು ಹೋಮ್ ರೆಮಿಡೀಸೇನೆ. ನಾನು ಹೊರ್ಗಡೆಯಿಂದ ಯಾವುದೇ ಥರ ಪ್ರಾಡಕ್ಟು ತೊಗೊಂಬಂದು ನಾನು ಹೇರ್ಗೆ ಹಾಕಲ್ಲ. ಯಾಕಂದರೆ ಹೊರ್ಗಡೆಯಿಂದ ತರೋ ಪ್ರಾಡಕ್ಟ್ಸೇ ಕೆಮಿಕಲ್ ಜಾಸ್ತಿ ಇರುತ್ತೆ. ನಾನು 15 ಡೇಸ್ ಒಂದ್ಸಲ ಆದ್ರೂ ಪರವಾಗಿಲ್ಲ, ನಾನು hair mask ಹಾಕ್ಕೊತಾ ಇರ್ತೀನಿ. ಸಿಂಪಲ್ಲಾಗಿ ಮಾಡ್ಕೊಬೋದು ಮನೇಲಿ ಹೇರ್ ಮಾಸ್ಕು. ನೀವು hair mask ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಹೇರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಜೊತೆ ನಿಮ್ಮ ಬುಡನ ಗಟ್ಟಿ ಮಾಡುತ್ತೆ. ಸೊ ಅಲ್ಲಿ ಸ್ವಲ್ಪ ಲೈಟ್ ಮಸಾಜ್ ಕೊಟ್ಟರೆ ಸಾಕು. ನೀವು ಒಂದು ರಾತ್ರಿ ಒಂದು 2 ಸ್ಪೂನ್ ಮೆಂತ್ಯ ನೆನೆ ಹಾಕ್ಕೊಬೇಕು. 3ರಿಂದ 4 ಕೆಂಪು ದಾಸವಾಳ ಅಥವಾ ಬಿಳಿ ದಾಸವಾಳ ಹಾಕ್ಕೊಬೋದು. ಜೊತೆಗೆ ನೀವು ಆಪ್ಷನ್ ಆಗಿ ಕರಿಬೇವು ಸೊಪ್ಪು ಹಾಕ್ಕೊಬೋದು, ಮತ್ತು ಮೊಸರು ಹಾಕ್ಕೊಬೋದು 1-2 ಸ್ಪೂನು, ಮತ್ತು ದಾಸವಾಳದ ಎಲೆ ಕೂಡ ಹಾಕ್ಕೊಬೋದು. ನಾನು ಬದಿ ಎರಡೇ ಹಾಕ್ಕೊತಾ ಇದ್ದೀನಿ. ಸೊ ನಾನು ಊರಿಗೆ ಹೋಗಿದ್ದಾಗ ನನ್ನ ತಮ್ಮ hair mask ಮಾಡಿಕೊಡು ಅಂತ ಕೇಳ್ತಾ ಇದ್ದೆ ನೋಡಿ. ಅದನ್ನ ರುಬ್ಬಿದಾಗ ಈ ಥರ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇದನ್ನ ನೀವು ಒಂದು ಹಾಫ್ ಆ್ಯನ್ ಅವರ್ ನಿಮ್ಮ ತಲೆಗೆ ಹಚ್ಕೊಂಡಾದಮೇಲೆ ನೀವು ಲೈಟು ಶಾಂಪು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಸಾಕು, ನಿಮ್ಮ ಹೇರ್ ತುಂಬ ಶೈನಿಂಗ್ ಇರುತ್ತೆ, ತುಂಬ ಸಾಫ್ಟ್ ಫೀಲ್ ಆಗುತ್ತೆ. ಯಾಕಂದರೆ ಮೆಂತ್ಯ ಮತ್ತು ದಾಸವಾಳ ನಿಮ್ಮ ಕೂದಲಿಗೆ ಕಂಡೀಷ್ನರ್ ಥರ ವರ್ಕ್ ಆಗುತ್ತೆ. ಹಾಗಾಗಿ ಅಲ್ಲಿ ನೀವು hair mask ಹಾಕೊಳ್ಳೋಕ್ಕಿಂತ ಮುಂಚೆನೇ ಹಿಂದಿನ ದಿನ ಎಣ್ಣೆ ಹಾಕ್ಕೊಬೇಕು. ಡ್ರೈ ಹೇರ್ಗೆ ಮಾತ್ರ hair mask ಹಾಕ್ಕೊಬೇಡಿ, ಯಾಕಂದರೆ ಮತ್ತೆ ನಿಮ್ಮ ಹೇರ್ ಡ್ರೈ ಆಗಿ ಸ್ಟಾರ್ಟ್ ಆಗುತ್ತೆ. ನನ್ನ ತಮ್ಮನಿಗೆ ಒಂದು ಸ್ವಲ್ಪ ಹಾಕೋಣ ಅಂತ ಹೇಳಿದ್ದಕ್ಕೆ ಅವನೇನು ರಿಕ್ವೆಸ್ಟ್ ಮಾಡ್ಕೊಂಡ ಅಂತ ಅವನಿಗೆ ಮಾಡಿಕೊಟ್ಟಿದ್ದಾಯ್ತು. ಯಾಕಂದರೆ ಅವ್ನು ಯೂಶ್ವಲಿ ಸಂಡೇಸ್ ಮಾತ್ರ ಸಿಗೋದು, ಅದು ಅವತ್ತು ಮನೇಲಿರಲ್ಲ ಅವನು. ಅವತ್ತು ಮನೇಲಿದ್ದ ಅಂತ ಅವನಿಗೆ hair mask ಹಾಕ್ಕೊಟ್ಟಿದ್ದು. ನನಗೆ ಆಲ್ಮೋಸ್ಟ್ 32 ಇಯರ್ಸ್ ಆಗಿದೆ, ನನಗೆ ಒಂದೂ ಬಿಳಿ ಕೂದಲಿಲ್ಲ. ಜೊತೆಗೆ ನನ್ನ ಕೂದಲು ತುಂಬ ಚೆನ್ನಾಗಿದೆ. ಇದಕ್ಕೆ ಸೀಕ್ರೆಟ್ಸ್ ಬಂದು ನಾನು ಇದೊಂದೇ hair mask ಮಾಡ್ಕೊಳ್ಳಲ್ಲ, ಮತ್ತು ಆಯಿಲು ಕೂಡ ಮನೇಲೇ ಮಾಡ್ಕೊತೀನಿ. ಈ ಕೊಬ್ಬರಿ ಎಣ್ಣೆ ತೊಗೊಂಡು ಬೇರೆ ಬೇರೆದೆಲ್ಲ ಲೈಕ್ ಕರಿಬೇವು ಸೊಪ್ಪಾಗಿರ್ಬೋದು, ಮೆಂತ್ಯ ಇರ್ಬೋದು, ಈರುಳ್ಳಿ ಇದೆಲ್ಲ ಹಾಕ್ಕೊಂಡು ನಾನೇ ಮನೇಲಿ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ಹಾಗಾಗಿ ನನ್ನ ಕೂದಲು ಇಷ್ಟೊಂದು ಚೆನ್ನಾಗಿದೆ. ನನಗೆ ಒಂದು 3 ಇಯರ್ಸ್ ಅಂದರೆ ನಮ್ಮ ಪಾಪು ಪ್ರೆಗ್ನೆಂಟಲ್ಲಿದ್ದಾಗ ನಾನು ಹೇರ್ ಕಟ್ ಮಾಡಿ ತುಂಬ ಶಾರ್ಟ್ ಮಾಡಿಸ್ಬಿಟ್ಟಿದ್ದೆ. ನಂಗೆ 3 ಇಯರ್ಸ್ ಇಷ್ಟು ಲಾಂಗ್ ಹೇರ್ ಬಂದಿದೆ ಅನ್ನೋ ಕಾರಣ ನಾನು ಮನೇಲೇ ಮಾಡ್ಕೊಳ್ಳೋಂಥ ಹೋಮ್ ರೆಮಿಡೀಸ್. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಬೇರೆ ಯಾವ್ಯಾವ ಥರ ಆಯಿಲ್ ಮಾಡ್ಕೋತೀನಿ, ಬೇರೆ ಬೇರೆ hair mask ಯಾವ್ಯಾವ್ದು ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ದಾರೋ ನಿಮ್ಮ ಅನಿಸಿಕೆ ನನಗೆ ಪ್ಲೀಸ್ ತಿಳಿಸಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ಟಿಪ್ಸ್ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಇಷ್ಟಪಡ್ತೀನಿ. ಹಾಗಾಗಿ ನಾನು ಈ ವಿಡಿಯೋ ಹಾಕ್ತಾಯಿರೋದು. ಜೊತೆಗೆ ಈಗಂತೂ ಹೇರ್ ಫಾಲ್, ಡ್ಯಾಂಡ್ರಫ್ ತುಂಬ ಜನ ಫೇಸ್ ಮಾಡ್ತಾಯಿದ್ದನ್ನ ಟ್ರೈ ಮಾಡಿ, ಡೆಫಿನೆಟಾಗಿ ನಿಮಗೆ ಒಂದು 2 ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.